ಅಧಿಕಾರಿಗಳಿಗೆ बोलो भारत माता की, बोलो भारत माता की ಜೈ! ಜವಾನ್, ಜೈ ಕಿಸಾನ್! ಕರ್ನಾಟಕ ರಾಜ್ಯ ರೈತ ಸಂಘಗಳ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಗಳ ಒಕ್ಕೂಟಕ್ಕೆ.
Arakshaka Vani News YouTube channel. Arakshaka Vani News YouTube channel. Arakshaka Vani News YouTube channel. ಚೂರು ಸರ್, ಚೂರು.
Arakshaka Vani news YouTube channel. Arakshaka Vani news YouTube channel. ಕಾಲಿಲ್ವಾ? ಮುಂದೆ ಹೋಗಿ.
ದೇಶ ಈ ಪೊಲೀಸ್ ಬಂದು ನಿಮ್ಮನ್ನ ಅರೆಸ್ಟ್ ಮಾಡಕ್ ಬರ್ತಿದ್ದಾರೆ. ನಾವ್ ಯಾರು ದೇಶ ಮಾಡ್ತಾ ಇದ್ದೀವಿ? ಯಾರ ವಿರುದ್ಧ ಸ್ಟ್ರೈಕ್ ಮಾಡ್ತಾ ಇದೀವಿ?
Arakshaka Vani news YouTube channel.
ನಮ್ಮ ವಿರುದ್ಧ, ಈ ರೈತರ ವಿರುದ್ಧ, ರೈತರ ವಿರುದ್ಧ ನಮ್ಮನ್ನ ದಬ್ಬಾಳಿಕೆ ಮಾಡ್ತೀರಂದ್ರೆ ಅಲ್ಲ. ನೀವು ನಿಜವಾದ ಆರಕ್ಷಕ ಬಂಧುಗಳಾದ್ರೆ, ರೈತರಿಗೆ ಒಳ್ಳೇದೇ ಬಯಸೋದಾದ್ರೆ ನಿಮ್ ತಮ್ಮ ಅಂತೀರಿ, ನಮ್ ತಡಿಬೇಡಿ, ತಡಿಬೇಡಿ. ನೀವು ನಮ್ಮನ್ನ ತಡೆದ ನೀವು ಇದು ಮಾಡ್ತಿದ್ರೆ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದೀರಿ ನೀವು. ನೀವು ರೈತರ ಮಕ್ಕಳಿದ್ದೀರಿ, ರೈತರ ಮಕ್ಕಳಿದ್ದೀರಿ, ರೈತರ ಮಕ್ಕಳಿದ್ದೀರಿ, ಊಟ ಮಾಡಿ ಎಲ್ಲರೂ ರೈತರ ಮಕ್ಕಳಿದ್ದೀರಿ,
ದಯಮಾಡಿ ಎಲ್ಲಾ ರೈತರು ಊಟ ಮಾಡಬೇಕು, ನಿರ್ಣಯ ಮಾಡೋಣ. ಯಾರು ದುಡಿತಾರೆ ಹೋರಾಟ
ಊಟ ಮಾಡಿ ಇಲ್ಲೇ ಬರೋಣ, ಊಟ ಮಾಡಿ
Arakshaka Vani,
ಶಾಂತವಾಗಿ ಗಟ್ಟಿಯಾಗಿರ್ಬೇಕಾಗೈತಿ.
ಊಟ ಮಾಡಿ ಬರೋಣ ಅಂತ ಹೇಳ್ರಿ.
ದುಡುಕುವಂತ ಕೆಲಸ ಮಾಡಬೇಡ್ರಿ.
ಊಟ ಮಾಡಿ ಇಲ್ಲೇ ಬರೋಣ,
ಊಟ ಮಾಡಿ ಬರೋಣ, ಎಲ್ಲಾ ರೈತರು ಊಟ ಮಾಡಿ ಬರೋಣ, ಮಾಡೋಣ, ಏನ್ ತೀರ್ಮಾನ ಮಾಡೋಣ.
Arakshaka Vani news YouTube channel.
ಊಟ ಮಾಡುವಂತ.
ದಯಮಾಡಿ.
Arakshaka Vani news YouTube channel.
ಅಲ್ರಿ, ಇಲ್ಲಿಂದ ಬಂದವರ ನೀವೆಲ್ಲರೂ ಸುಮ್ಮನೆ ನಿಂತಿರಲ್ಲ, ಹೋಗ್ರಿ ಅಂತ ಕರ್ಕೊಂಡ್ರಿ. ಅವ್ರು ಏನು ಮಾಡಕ್ಕಾಗಲ್ಲ, ಹೋಗ್ರಿ, ನಮ್ಮಿಂದ ಎಲ್ಲ ಆಗೋದು.
ಮಾಡಿದೀವಿ. ನಿಮ್ಮ ಏನಾದ್ರು ರಿಕ್ವೆಸ್ಟ್ ಇದ್ರೆ ಅದು modify ಮಾಡಕ್ ಅವಕಾಶ ಇದ್ರೆ ಖಂಡಿತ ಮುಖ್ಯಮಂತ್ರಿ ಹತ್ರ ಮಾಡ್ತೀವಿ.
Arakshaka Vani news YouTube channel.
ಇದು ಸಹ ಬಹಳ ಪ್ರಮುಖವಾದಂತ ಬೇಡಿಕೆಯನ್ನೇ ಅದನ್ನ ನಿನ್ನೆ ನಾವು ಘೋಷಣೆ ಮಾಡಿದೀವಿ. ಸೊ ರೈತರ ಸಾಲ ಮನ್ನಾ ಕೇಳಿದಿರ, ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಯವ್ರ ಜೊತೆ ನಾನು ಗಮನಕ್ಕೆ ತಂದು ಚರ್ಚೆ ಮಾಡೋಣ. ಸೊ ಈ ವರ್ಷ ಬೆಳೆ ವಿಮೆಗೆ ನೀವು ಯಾವುದೇ ತರ ತೊಂದರೆ ಆಗಲ್ಲ. ಈಗ FID ಮಾಡಿದೀವಿ. ಸೊ ಅದರಿಂದ ನಿಮಗೆ ನೇರವಾಗಿ ಹಿಂದೆ ಆಗ್ತಿತ್ತಲ್ಲ ಅವ್ರ ಅಕೌಂಟ್ ಇವ್ರ ಅಕೌಂಟ್ಗೆ ಅವೆಲ್ಲ ಹೋಗಲ್ಲ, ನೇರವಾಗಿ ನಿಮ್ಮ ಅಕೌಂಟಿಗೆ ಬರುತ್ತೆ. ಸೊ ಏನ್ ಈ ಸಾರಿ ನೀವು ಇನ್ಸೂರೆನ್ಸ್ ಅನ್ನ ಮಾಡಿದಿರಿ ಅದೆಲ್ಲವೂ ಈಗ ಆಲೇ ನಾವು ಪ್ರಿವೆಂಟ್ ಸೋಯಿಂಗ್ ಆಗಿದೆ, ಆಮೇಲೆ ಇನ್ನೊಂದು ಮಿಡ್ ಸೀಸನ್ ಆಗಿದೆ, ಅಡ್ವರ್ಸರಿ ಮಿಡ್ ಸೀಸನ್ ಆಗಿದೆ. ಸಂಪೂರ್ಣವಾಗೂ ಸಹ ನಿಮ್ಮ ದುಡ್ಡು ಕೈಗೆ ಬರುತ್ತೆ. ಏನು ನಾವು ಇವತ್ತು ಸೊ ಇನ್ಸೂರೆನ್ಸ್ ಅನ್ನ ನಾವು 1ರಿಂದ 1,500 ಕೋಟಿ ರೈತರ ಅಕೌಂಟ್ಗೆ ಹೋಗ್ತಕ್ಕಂಥದ್ದು ಸಾಧ್ಯತೆ ಹೆಚ್ಚಿದೆ. ಪ್ರತಿ ಇನ್ಸೂರೆನ್ಸ್ ಮಾಡಿರ್ತಕ್ಕಂಥವ್ರಿಗೆ. ಆಮೇಲೆ ಕಳಸಾ ಬಂಡೂರಿ, ಗಂಗಾವತಿ ಇವೆಲ್ಲ ಈ ಇರಿಗೇಷನ್ ನಿನ್ನೆ ನೀವು ಬಜೆಟ್ ಅಲ್ಲಿ ನೋಡಿರೋ ಇಲ್ವೋ ಗೊತ್ತಿಲ್ಲ, ಕನಿಷ್ಠ ನನಗೆ 20-25 ಸಾವಿರ ಕೋಟಿ ಮೇಲೆ ನೀರಾವರಿ ಉತ್ತರ ಕರ್ನಾಟಕದ ಭಾಗದಲ್ಲೇ ಹೆಚ್ಚು ಕೊಟ್ಟಿದ್ದೀವಿ. ನಮ್ಮ ಕಾವೇರಿ ನಿಗಮಕ್ಕೆ ಇಂತ ಹೆಚ್ಚು ಭಾಗ ಆ ಭಾಗಕ್ಕೇನೆ ಕೊಟ್ಟಿದ್ದೀವಿ. ಇಲ್ಲೂ ಸಹ ನೀರಾವರಿ ಇಲಾಖೆಯಲ್ಲಿ ಕಳೆದ ಬಾರಿ 2.5 ಲಕ್ಷ ಅಪ್ರೂವ್ ಮಾಡಿ ಅನಾವಶ್ಯಕವಾದಂತ ಕಾಮಗಾರಿ ಎಲ್ಲ ಬಿಟ್ಟೋಗಿದ್ರು. ಈ ಬಾರಿ ರೈತರ ಒಂದು ಭಾವನೆಯನ್ನು ಅರ್ಥ ಮಾಡ್ಕೊಂಡು ನೀರಾವರಿ ಇಲಾಖೆಗೆ ಹೆಚ್ಚು ಹಣವನ್ನ ನಿನ್ನೆ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಇಬ್ಬರೂ ಸಹ ಘೋಷಣೆಯನ್ನ ಮಾಡಿದ್ದಾರೆ. ಮತ್ತು ಎಲ್ಲ ಇನ್ನು ಉಳಿದಂತ ಈ ಒಟ್ಟು ಬಗರು ಜಮೀನುಗಳ ಅಕ್ರಮ ಅದನ್ನಾಲೇ ಚಾಲನೆ ಆಗಿದೆ, ಕಮಿಟಿ ಮಾಡಿದೀವಿ. ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಬಹುಶಃ ಕೃಷ್ಣ ಬೈರೇಗೌಡರು ನಿಮಗೆ ಗೊತ್ತಿದೆ, ಆದ್ಯತೆ ಮೇಲೆ ಎಲ್ಲ ತಾಲೂಕಿನಲ್ಲೂ ಎಲ್ಲ ಜಿಲ್ಲೆ ಟೂರ್ ಮಾಡ್ತಾ ಇದ್ದಾರೆ. ನಿಮ್ಮ ಕಂದಾಯ ಇಲಾಖೆಯಲ್ಲಿ ಇರ್ತಕ್ಕಂಥ ಸಮಸ್ಯೆ ಇಡೀ ರಾಜ್ಯದಲ್ಲಿ ಅದು RTC correction ಇರ್ಬೋದು, ಓಡಿ ತಿದ್ದುಪಡಿ ಇರ್ಬೋದು, ರೆವೆನ್ಯೂ ಸ್ಕೆಚ್ ಇರ್ಬೋದು, ಈ ಎಲ್ಲ ಏನು ಕಂದಾಯ ಇಲಾಖೆಗಳ ಆಂದೋಲನ ರೀತಿಯಲ್ಲಿ ಮಾಡಿ ಸಂಪೂರ್ಣವಾಗಿ ನೀವು ಒಂದು ವರ್ಷದೊಳಗೆ ಹಳೆಯ ಬಾಕಿ ಎಲ್ಲವನ್ನು ಇತ್ಯರ್ಥಪಡಿಸಬೇಕು ಅನ್ನೋ ಒಂದು ಎಚ್ಚರಿಕೆಯನ್ನ ಸರ್ಕಾರ ಕೊಟ್ಟಿದೆ. ಕೃಷ್ಣ ಬೈರೇಗೌಡರು ಅದರ ಪೂರಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು, ನಾವು ಎಲ್ಲರೂ ಸಹ ಒಂದಲ್ಲ ಒಂದು ರೀತಿಯಲ್ಲಿ. ನೀವು ರಾಜ್ಯದಲ್ಲಿ ಹೊಸದಾಗಿ ತಾಲೂಕು ಅವಕ್ಕೆ ಸಹ ಈಗ ಎಷ್ಟೋ ತಾಲೂಕು ನೋಡಿ, ನಿನ್ನೆ 5 ತಾಲೂಕೆ ತಾಲೂಕು ಹಾಸ್ಪಿಟ್ಲ್ ಇರ್ಲಿಲ್ಲ, ನೆಲಮಂಗಲ ಮತ್ತು ನಮ್ಮ ಹೊಸಕೋಟೆ, ಅಣ್ಣಿಗೇರಿ ಎಲ್ಲ ಎಷ್ಟು ವರ್ಷನ ನನಗೆ ಆಶ್ಚರ್ಯ ಆಯ್ತು ನಿನ್ನೆ ಬಜೆಟ್ ನೋಡಿ. ಒಂದ್ ತಾಲೂಕು ಹೆಡ್ ಕ್ವಾರ್ಟರ್ ತಾಲೂಕು ಹಾಸ್ಪಿಟ್ಲ್, ನಿನ್ನೆ 6-7 ತಾಲೂಕು ಹೆಡ್ ಕ್ವಾರ್ಟರ್ ಹಾಸ್ಪಿಟ್ಲ್ ಇಲ್ಲದೆ ಇರೋಕೆ 100 ಬೆಡ್ ಹಾಸ್ಪಿಟ್ಲ್ ಘೋಷಣೆ ಮಾಡಿದ್ವಿ. ಸೊ ಹೆಚ್ಚು ಕಡಿಮೆ ಬಹುತೇಕ ನೀವು ಕೊಟ್ಟಿರ್ತಕ್ಕಂಥ ಜಲಜೀವನ್ ಮಿಷನ್ ಅಲ್ಲೇ ಎನ್ಕ್ವೈರಿ ನಡೀತಾ ಇದೆ. ಎನ್ಕ್ವೈರಿ ಮಾಡಬೇಕು ಅಂತ ಹೇಳಿದ್ರೆ ಎನ್ಕ್ವೈರಿಯನ್ನ ಫಿಕ್ಸ್ ಮಾಡಿದ್ರೆ ಎನ್ಕ್ವೈರಿ ನಡೀತಾ ಇದೆ. ಸೊ ನೀವು ಕೊಟ್ಟಿರ್ತಕ್ಕಂಥ ರಾಜ್ಯದಲ್ಲಿ ದನಕರುಗಳ ಮೇವಿನ ಬಗ್ಗೆ ಕೊರತೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವೆಲ್ಲಾರ ಒಂದ್ ಕಡೆ ಕೊರತೆ ಆದ್ರೆ ಅದನ್ನ ಇಂಟಿಮೇಟ್ ಮಾಡಿ ಸೊ 100ಕ್ಕೆ 100 ತಕ್ಷಣ ಬಗೆಹರಿಸ್ತೀವಿ. ಅದ್ರ ಬಗ್ಗೆ ಯಾವುದೇ ಆಲೋಚನೆ ಮಾಡಂಗಿಲ್ಲ. ಕುಡಿಯೋ ನೀರಿಗೆ, ಜಾನುವಾರುಗಳ ಮೇವಿಗೆ ಯಾವುದೇ ಕಾರಣಕ್ಕೆ ತೊಂದರೆ ಇಲ್ಲ. ನಾವು ಬಂದು 8 ತಿಂಗಳಾಗಿದೆ. ಅನೇಕ ಈ ಕಾರ್ಯಕ್ರಮಗಳು ಜಾರಿ ಮಾಡೋದು ಇವೆಲ್ಲ ಸ್ವಲ್ಪ ಆಗ್ತಿದೆ. ಮತ್ತೆ ಪಾರ್ಲಿಮೆಂಟ್ ಚುನಾವಣೆ ಬರುತ್ತೆ. ಇನ್ನು 4 ವರ್ಷ 4 ತಿಂಗಳು ನಮಗೆ ನೀವು ಕೊಟ್ಟಿರೋ ಆಶೀರ್ವಾದದಲ್ಲಿ ಬಾಕಿ ಇರ್ತಕ್ಕಂಥದ್ದು. ನೀವು ಮುಂದಿನ ವರ್ಷ ಸಂಪೂರ್ಣವಾಗಿ ನೀವು ಕೊಟ್ಟಿರ್ತಕ್ಕಂಥ ಎಲ್ಲ ಬಗೆಹರಿಸೋಣ. ಹಾಗೂ ಸಹ ನಮ್ಮ ತಾಯಂದಿರೆಲ್ಲ ಬಂದು ಅಲ್ಲಿಂದ ಇಷ್ಟೊಂದೆಲ್ಲ ಅವ್ರ ಕಣ್ಣೀರು ಬೇಡ, ಮಕ್ಕಳನ್ನ ಬಿಟ್ಟು ಅಥವಾ ಮನೆಯಲ್ಲಿ ಗಂಡ ಮಕ್ಕಳನ್ನ ಬಿಟ್ಟು ಇಲ್ಲಿ ಬಂದು ಬಹಳ ತೊಂದರೆ ಅನುಭವಿಸೋದು ನನಗೂ ಅರ್ಥ ಆಗುತ್ತೆ. ಅಸೆಂಬ್ಲಿ ಇರುತ್ತೆ. ಒಂದ್ 4 ಜನ 5 ಜನ ನೀವೇನಾದ್ರೂ ಮಾತಾಡ್ತೀವಿ ಅಂತ ಅಂದಾಗ ಎಲ್ಲರನ್ನೂ ವಿಧಾನಸೌಧದಲ್ಲಿ ಕೂತ್ಕೊಂಡು ಮಾತಾಡ್ಲಿಕ್ಕಾಗಲ್ಲ. ನೀವೊಂದ್ 4-5 ಜನ ಈ ಸಂಘಟನೆಯವರು ಬರ್ತೀವಿ ಅಂದ್ರೆ ಖಂಡಿತ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಒಂದು ಟೈಮ್ ಕೊಡಿಸ್ತೀವಿ, ಮಾತಾಡಿ. ನೀವು ಇಲ್ಲಿ ಕೊಟ್ಟಿರ್ತಕ್ಕಂಥ ಬಹುತೇಕ ಬೇಡಿಕೆಗಳು ಈಗಾಗಲೇ ಸೊ ಬಗೆಹರಿಸೋ ಹಂತದಲ್ಲಿದ್ದಾವೆ. ಇನ್ನೇನಾರು ಇದ್ರೆ ಸಣ್ಣ ಪುಟ್ಟ ಕರೆಕ್ಷನ್ ಮಾಡಿ ಅದನ್ನು ಸರಿಪಡಿಸ್ತೀವಿ. ಇನ್ನೂ ಯಾವ್ದಾದ್ರು ಒಂದೋ ಎರಡೋ ಬೇಡಿಕೆಗಳು ಮಾಡದೇ ಇರೋವಿದ್ರೆ ಅದನ್ನೂ ಸಹ ಮುಖ್ಯಮಂತ್ರಿಗಳ ಜೊತೆ ಮಾಡ್ತೀವಿ. ದಯಮಾಡಿ ಸ್ವಲ್ಪ ಯಾವುದೇ ಸರ್ಕಾರ, ನೀವು ಮುಖ್ಯಮಂತ್ರಿಯಾಗಿ, ನಾನಾಗಿ, ಸಿದ್ದರಾಮಯ್ಯನವರಾಗ್ಲಿ, ಇನ್ನೊಬ್ಬರಾಗ್ಲಿ, ಒಂದೇ ಸರಿ ಒಂದೇ ಬಾರಿ ಎಲ್ಲ ಸಮಸ್ಯೆಗೂ ಪರಿಹಾರ ಮಾಡೋಕ್ಕಾಗಲ್ಲ. ಆ ದೇವರು ನಮ್ಮ ಕಡೆ. ಈಗ ಒಂದು ನಾವು ನೀರಾವರಿ ಇಷ್ಟೆಲ್ಲ ಖರ್ಚು ಮಾಡ್ತೀವಿ, ಕೊಡ್ತೀವಿ. ಒಂದು ಗಂಟೆ ಮಳೆ ಹೋದ್ರೆ ಅದಕ್ಕೆ ಯಾವ್ದಾದ್ರು ಸಾಟಿ ಇದೆಯಾ? ಒಂದ್ ಗಂಟೆ ಮಳೆ ಬಿದ್ರೆ ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ತಣ್ಣಗಾಗೋಗುತ್ತೆ. ನಾವು ಅದಕ್ಕೆ 1000 ಕೋಟಿ ಖರ್ಚು ಮಾಡಿದ್ರು ಅದು ಲೆಕ್ಕಕ್ಕೆ ಬರಲ್ಲ. ಆ ರೀತಿ ಪ್ರಕೃತಿ ನಮ್ಮ ಪರ ಬರ್ಬೇಕು, ಆ ದೇವರು ನಮ್ಗೆ ಕರುಣೆ ತೋರಿಸ್ಬೇಕು. ನಾವು ಕೊಡೋದೆಲ್ಲ ತಾತ್ಕಾಲಿಕವಾದ ಪರಿಹಾರನೇ ಆಗುತ್ತೆ ವಿನ ಶಾಶ್ವತವಾದಲ್ಲ. ಹಾಗಾಗಿ ದಯಮಾಡಿ ನೀವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಳಿ. ನೀವು ಇಲ್ಲಿ ಸ್ಟ್ರೈಕ್ ಮಾಡೋದು ನಮಗೂ ಖುಷಿ ಅನ್ಸಲ್ಲ, ನಮಗೂ ನೋವಾಗುತ್ತೆ. ದಯವಿಟ್ಟು ಈ ಒಂದು ಪ್ರತಿಭಟನೆಯನ್ನ ನಿಲ್ಲಿಸಿ. ನಿಮ್ಮ 4-5 ಜನ ನಿಮ್ಮ ಪರವಾಗಿ ಯಾರು ಮಾತನಾಡ್ತಾರೆ ಅವರನ್ನ ಇವತ್ತು ಮಂಗಳೂರಿಗೆ ಹೋಗಿದ್ದಾರೆ ಮೊನ್ನೆ ಮುಖ್ಯಮಂತ್ರಿಗಳು. ಹಾಗಾಗಿ ಮಂಗಳೂರಿನಲ್ಲಿ ಒಂದು ಕಾರ್ಯಕ್ರಮ ಇರೋದ್ರಿಂದ ಅವ್ರು ಬರ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಅವರೇ ಬರ್ತಾ ಇದ್ರು. ನಾನು ಎಲ್ಲೋ ಬೇರೆ ಕಡೆ ಇದೆ, ಹೋಗ್ಲೇಬೇಕು ಅಂದ್ರೆ ಅಲ್ಲಿಂದ ವಾಪಸ್ ಬಂದಿದ್ದೀನಿ. ದಯಮಾಡಿ ನಿಮ್ಮೆಲ್ಲ ಅರ್ಥ ಮಾಡ್ಕೋತೀರಾ ಅಂತೇಳಿ ನಾನು ನಂಬಿದ್ದೀನಿ. ಖಂಡಿತ ನಿಮ್ಮ ಸಮಸ್ಯೆಗೆ ಏನ್ ಮಾಡಿದೀವಿ, ಮಾಡಕ್ಕಾಗದೇ ಇರ್ತಕ್ಕಂಥ ಸಮಸ್ಯೆನೂ ಸಹ ಸರಿಪಡಿಸಿ ಮಾಡೋಣ. ದಯವಿಟ್ಟು ನೀವೆಲ್ಲ ಸಹಕರಿಸ್ಬೇಕು ಅಂತ ಹೇಳಿ ಸರ್ಕಾರದ ಪರವಾಗಿ, ಮುಖ್ಯಮಂತ್ರಿಯವರ ಪರವಾಗಿ ನಿಮ್ಗೆ ವಿನಂತಿ. ಬ್ಯಾಂಕ್ನವ್ರಿಗೆ ಇನ್ಸ್ಟ್ರಕ್ಷನ್ ಕೊಡಿಸ್ತೀವಿ. ಬ್ಯಾಂಕ್ ಒಂದ್ ನಿಮಿಷ, ಒಂದ್ ನಿಮಿಷ ಗುರು. ಬ್ಯಾಂಕ್ನವ್ರಿಗೆ ಇವತ್ತೇ ಇನ್ಸ್ಟ್ರಕ್ಷನ್ ಕೊಡಿಸ್ತೀವಿ. ಯಾವುದೇ ಇಲ್ಲ, ಯಾವುದೇ ತೊಂದರೆ ಮಾಡ್ಕೂಡ್ದು ಅಂತೇಳಿ ಬ್ಯಾಂಕ್ನವ್ರಿಗೆ ಸರ್ಕಾರದಿಂದ ಇನ್ಸ್ಟ್ರಕ್ಷನ್ ಕೊಡಿಸ್ತೀವಮ್ಮ, ಖಂಡಿತ. ಒಂದ್ ನಿಮಿಷ. ಅದು SDRF, NDRF ಎಲ್ಲವೂ ಸಹ ನಾವು ಕೊಡೋ ಟ್ಯಾಕ್ಸ್ ಅಲ್ಲಿ ದುಡ್ಡಿಂದ ವಾಪಸ್ ಕೊಡ್ಬೇಕು, ಕೊಡ್ತಾರೆ. ಆಯ್ತು, ಅವ್ರು ಆಯ್ತು, ಖಂಡಿತ ಮಾಡು, ಖಂಡಿತ ಖಂಡಿತ ಮಾಡು, ಖಂಡಿತ ಮಾಡು.
ಸರ್ ದಯಮಾಡಿ, ಸರ್ ದಯಮಾಡಿ, ಭಾರಿ ಪ್ರಮುಖವಾದ್ದು. ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಸ್ವಲ್ಪ ಎಲ್ಲ ಗಮನ ಇಟ್ಕೊಳ್ರಿ. ಹಲೋ, ನಮ್ಮ
ಅಲ್ರಿ, ನೀವ್ ಇಲ್ಲಿ ಬಂದಿರಿ, ಏನು ನ್ಯಾಯ ಕೊಳ್ಳಾರ್ದಂಗ ನೀವ ನೀವ ಬಡ್ದಾಡಿ ಈ ತರ ಹೋದ್ರೆ ಹೆಂಗ್ರಿಪ್ಪ?
ಅಲ್ಲಿ ಉಳಿದಿರ್ತಕ್ಕಂಥ ಏನ್ ಬೇಡಿಕೆಗಳಿದೆ ಅದನ್ನ ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೀವಿ.
ನಿಂದಿರಿ ನೀವಿಲ್ಲಿ, ನಿಂದಿರಿ, ಚಂದನ ಸಮಾಧಾನದಿಂದ ಮಾತಾಡ್ರಿ ನೀವು.
ಕಂದಾಯ ಸಚಿವರು ನಾವು ಎಲ್ಲ ಚರ್ಚೆ ಮಾಡಿ ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲ ಬಗೆಹರಿಸ್ತೀವಿ.
ಯಾಕೆ ಈ ತರ ಮಾತಾಡಕತ್ತೀರಿ? ಕಚ್ಚಾಡಕತ್ತೀರಲ್ರಿ ನೀವೆಲ್ಲಾರು. ಧಿಕ್ಕಾರ, ಧಿಕ್ಕಾರ,
ಅದ್ರ ಬಗ್ಗೆ ಮುಖ್ಯಮಂತ್ರಿ ಅವರು ನಿರ್ಧಾರ ಮಾಡ್ತಾರೆ, ನಾನು ಮಾತಾಡ್ತೀನಿ.
ಧಿಕ್ಕಾರ, ಧಿಕ್ಕಾರ.
ಸರ್ಕಾರಕ್ಕೆ ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ,
ಏನ್ ಬ್ಯಾಂಕಿನ ಅಧಿಕಾರಿಗಳು ಕಿರುಕುಳ ಕೊಡಬಾರ್ದು, ಯಾವುದೇ ಕಾರಣಕ್ಕೆ ರೈತರ ಮೇಲೆ ಒತ್ತಡ ತರಬಾರ್ದು ಅನ್ನೋದನ್ನ ನಿರ್ದೇಶನ ಕೊಡ್ತೀವಿ.
ಅನ್ಯಾಯ ಅನ್ಯಾಯ. ಹಲೋ ಹಲೋ ಹಲೋ
ಈಗ ಬ್ಯಾಂಕಿನ ಅಧಿಕಾರಿಗಳು ಒತ್ತಡ ತರಬಾರ್ದು, ಕಿರುಕುಳ ಕೊಡಬಾರ್ದು ಅನ್ನೋ ನಿರ್ದೇಶನವನ್ನ ರಾಜ್ಯ ಸರ್ಕಾರದಿಂದ ಕೊಡ್ತೀವಿ.
ಹಲೋ ಅಣ್ಣ, ಹಲೋ ಹಲೋ, ಇಲ್ಲ.
ಅದ್ರ ಬಗ್ಗೆ ಎಲ್ಲ ಒಂದೊಂದಾಗಿ ಬರ್ತಾ ಇದೆ, ನಿನ್ನೆನೂ ಮಾತಾಡಿದ್ವಿ.
ನಾವಿಲ್ಲಿ ನ್ಯಾಯ ಕೇಳಕ್ ಬಂದೀವು, ಏನು ನಮ್ಗ ಅರ್ಥ ಆಗೋಲ್ತ್ರಿ. ಅಲ್ರಿ, ಕೆಬಿ ಸಮಸ್ಯೆಗಳು ರಗಡಿದಾವ. ಆ RTS ಮೊದಲ 5 ರೂಪಾಯಿ ಸಿಗುದು 25 ರೂಪಾಯಿ ಕೊಡತ್ತಾರ. ಕೇಳ್ಬೇಕಂದ್ರ ಹಂಗ.
ನೋಡ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಅಣ್ಣ, ಇಲ್ಲೆಲ್ಲ ಕೇಳ್ರಿ, ಮುಖ್ಯಮಂತ್ರಿಗಳ ಇದು ಚೇಂಬರ್ ನಮ್ಗೆ ಮೀಟಿಂಗ್ ಹೇಳಕ್ ಬರ್ತಾರೆ ಅಂತಂದ್ರೆ ಈಗಲೇ ಹೇಳ್ಬಿಟ್ಟು ಹೋಗ್ಬೇಕು ಇವರು. ಈಗ ಅವ್ರು ಹೇಳ್ಬಿಟ್ಟು ಹೋಗ್ಬೇಕು, ಈಗ ಹೇಳ್ಬಿಟ್ಟು ಹೋಗ್ಬೇಕು ನಮ್ಗೆ ಅದನ್ನ ಯಾವ ಯಾವಾಗ ಕೊಡ್ತಾರೆ ನಮ್ಗೆಲ್ಲ ಅಂತ ಹೇಳಿ, ಯಾವಾಗ ಕೊಡ್ತಾರೆ ಅಂತ ಹೇಳ್ಬೇಕು ನಮ್ಗೆ.
ವಿಧಾನಸೌಧದೊಳಗ ಮನವಿ ಕೊಟ್ಟಿದೀವಿ ನಿಮಗ ಸರ್. ಒಂದ್ ನಿಮಿಷ, ಅವತ್ ವಿಧಾನಸೌಧದಾಗ ಮನವಿ ಕೊಟ್ಟಿದ್ವಿ, ಅದಕ್ಕೇನ್ರ ಉತ್ತರ ಕೊಟ್ರ ನೀವು? ಅದಕ್ಕೇನ್ರ ಉತ್ತರ ಕೊಟ್ರ? ರೈತರಿಗೆ ಏನ್ರ ಉತ್ತರ ಕೊಟ್ರ? ಹೇಳ್ರಿ ಸ್ವಲ್ಪ, ಸ್ವಲ್ಪ ಹೇಳ್ರಿ ಸ್ವಲ್ಪ ಅದ್ರ ಬಗ್ಗೆ. ಅಲ್ಲ, ಅದ್ರ ಬಗ್ಗೆ ಹೇಳ್ರಿ ಸ್ವಲ್ಪ. ಯಾಕಂದ್ರೆ ನೀವು ಬಂದ್ರಿ ಹೋದ್ರಿ ಅದ್ ಮಾಡೋದ್ ಬೇಡ ನಮಗ.
Arakshakavani news YouTube channel. Arakshakavani news YouTube channel.
ತಗೊಂಡೋಗ್ಲಿ. ನಿಜವಾಗ್ಲೂ ಸರ್, ನನ್ನ ಮೇಲೆ ಕೇಸ್ ಮಾಡ್ತಾರ, 1000 ಕೇಸ್ ಮಾಡ್ಲಿ ಸರ್. ಈ ಜನಕ್ಕೋಸ್ಕರ, ಈ ರೈತರಿಗೋಸ್ಕರ 100 ಕೇಸ್ ಮಾಡಿದ್ರು ಇದ್ರಲ್ಲ ನಾವು ಸರ್. ಸರ್, ಇವಾಗ ಮುಂದೆ ಅಂತ ಮುತ್ತಿಗೆ ಹಾಕ್ತೀವಿ ಸರ್. ಅದ್ ಯಾರು ಬರ್ತಾರೋ ಬರ್ಲಿ, ನಾವು ಅರೆಸ್ಟ್ ಅಲ್ಲ, ನಮ್ಮಂತ ಜೈಲಿಗೆ ಹಾಕ್ಲಿ ಇವರು. ನಾವು ಯಾವುದೇ ಕಾರಣಕ್ಕೂ ಈ ಕರ್ನಾಟಕದ ಜನ, ಈ ಮಣ್ಣಿನ ಜನ ಬೇರೆ ಬೇರೆ ದೇಶದಲ್ಲಿ ಬಂದು ವಾಸ ಮಾಡ್ತಾರೆ. ನಮ್ಮ ದೇಶದಲ್ಲಿ ನಮಗೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಕಟ್ಟುವಂತ ಟ್ಯಾಕ್ಸ್ ವಾಪಸ್ ಕೊಡಕ್ಕೆ ಏನ್ ಸರ್ ಇವ್ರಿಗೆ ಬೇನೆ? ಸರ್, ಕ್ಯಾಬಿನೆಟ್ ಬಂದಿದೆ, ನಮಗೆ ಸರ್ಕಾರ ಬರ್ಬೇಕಿಲ್ಲ. ಸರ್ಕಾರ ಅಂದ್ರೆ ಸಿದ್ದರಾಮಯ್ಯ ಬರ್ಬೇಕು, ಅವರೇ ಬಂದು ನಮ್ಮ ಅಹವಾಲು ಸ್ವೀಕರಿಸಬೇಕಾಗಿತ್ತು. ಯಾವುದೇ ಕಾರಣಕ್ಕೆ ಮುಂದುವರಿತೀವಿ ಸರ್.
ಸರ್, ಇಲ್ಲಿ ನಿನ್ನೆ ಏನ್ ಬಜೆಟ್ ಮಾಡಿರ್ತಾರಲ್ಲ, ಈ ಬಜೆಟ್ ಮಾಡಕ್ಕೆ ಎಲೆಕ್ಷನ್ ಮಾಡಕ್ಕೆ ಬಜೆಟ್ ಮಾಡಿದ್ರು. ರೈತರ ಅನುಕೂಲಕ್ಕೆ ಏನು ಮಾಡಿಲ್ಲ ಅವರು. ಇವರೆಲ್ಲ ಡೋಕ ಎಮ್ಮೆ ಚರ್ಮದ ಮಂತ್ರಿಗಳು, ಇವರೆಲ್ಲ ಕಳ್ರೆ.
ನಮಗೂ ಪರಿಹಾರ ಕೊಡಬೇಕು, ಸರ್ಕಾರ ನಮ್ಮ ಮಾತು ಕೇಳಬೇಕು, ನಾವು ಕೇಳಿಸ್ತೀವಿ.
Okay, thank you. ಇಲ್ಲಿ ತನಕ ನಮ್ಮ Arakshakavani news channel ಮಾತಾಡಿದ್ಕೆ.
ನಮ್ಮ ಚಾನಲ್ ಏನ್ ಹೇಳ್ತೀರಾ ನಿಮ್ ಕಡೆಯಿಂದ? ಅಣ್ಣ, ನಾವು ಸರ್ಕಾರದವರೆಗೂ ಹೋಗಿ ಅವ್ರಿಗೆ ಮುತ್ತಿಗೆ ಹಾಕಿ ಅವ್ರನ್ನ ಏನಾದ್ರೂ ಕೇಳೋಂಥ ಪ್ರಶ್ನೆ ಇದ್ರೆ ಅದನ್ನ ಮಾಡೋದೇ ನೀವು ಮಾಧ್ಯಮ ಮಿತ್ರರು. ನಾವ್ ಎಷ್ಟೇ ಕೂಗಾಡ್ಕೊಂಡು ಎಷ್ಟೇ ಹೊಡೆದಾಡಿದ್ರು ಅವ್ರು ಬರಲ್ಲ. ನಮ್ಮನ್ನ ನೀವು ತೋರಿಸಿ ನೀವು ಮಾಡಿದ್ರೇನೆ ಆಗುತ್ತೆ. ನೀವು ಯಾರನ್ನ ಬೇಕಾದ್ರೂ ಹೀರೋ ಮಾಡ್ತೀರಾ, ಯಾರನ್ನ ಬೇಕಾದ್ರೂ ಜೀರೋ ಮಾಡ್ತೀರಾ. ನಾವ್ ಎಷ್ಟು ಚೆನ್ನಾಗಿ ನಾವ್ ಇವ್ರು CM ಆಗ್ಬೇಕು ಅಂತ ನಾವು ಬಯಸಿದ್ರೆ ಆಗಲ್ಲ. ಅವ್ರದ್ದೆಲ್ಲ ಸರ್ವೆ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಅದನ್ನ ತರದೇ ನೀವು. ಅದಕ್ಕೋಸ್ಕರ ನಮಗೂ ಸಪೋರ್ಟ್ ಮಾಡಿ ರೈತರನ್ನ ಬೆಳೆಸಿ.
ಇಲ್ಲಿ ತನಕ ನಮ್ಮ Arakshakavani news channel ಮಾತಾಡ್ತಾ ಇದ್ದ.
Arakshakavani YouTube channel ಈ ಕುರಿತು ರೈತರಿಗಾಗ್ಲಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ರೈತರು ಬಂದಿದ್ದಾರೆ. ಆ ರೈತರುಗಳಿಗೆ ಏನ್ ಸಂದೇಶ ಕೊಡ್ತೀರಾ? ಈ ಮಿನಿಸ್ಟರ್ ಆಗ್ಲಿ ಇದಕ್ಕೆ ಒಪ್ಲಿಲ್ಲ, ಅದ್ರ ಮುಖಾಂತರ ಏನ್ ಒಪ್ಪಿಗೆ ನಿಮ್ದು?
ನಮ್ಮ ಒಪ್ಪಿಗೆ ಇಷ್ಟೇನೆ, ರೈತರು ದೂರದಿಂದ ಬೆಳಗಾವಿ, ಬಿಜಾಪುರ, ಧಾರವಾಡ ಆ ಕಡೆ ಈ ಕಡೆಯಿಂದೆಲ್ಲ ಬಂದಿದ್ದಾರೆ. ಅವರು ಇದೇ ಪ್ರಥಮ ಅಲ್ಲ, ಇಂಥ ಸುಮಾರು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಮಿನಿಸ್ಟರ್ ಬರೋದು, ರೈತರು ಈಗಾಗೋದ್ರಿಂದ ಅವ್ರಿಗೆ ಆಕ್ರೋಶ ಆಗಿದೆ.
ಈ ಬೇಡಿಕೆಗಳನ್ನು ಈಡೇರಿಸಿಲ್ಲ ಅಂದ್ರೆ ಎಷ್ಟು ದಿನ ಹಿಂಗೆ ಪ್ರತಿಭಟನೆ ಕೈಗೊಂಡ್ತಾ ಇದ್ದೀರಾ?
ಈಗ 5 ದಿವಸ ಟೈಮ್ ಕೇಳಿದ್ದಾರೆ ಅವರು, ನಿಮ್ಮ ಮುಖಂಡರನ್ನ ಕರಿತೀವಿ ಅಂತ. ಯಾವ ಮುಖಂಡರನ್ನ ನಮ್ಮ ರಾಜ್ಯ ವರಿಷ್ಠರುಗಳು ಸೆಲೆಕ್ಟ್ ಮಾಡಿ ಕರೀತಾರೆ, ಅವ್ರು ಏನು ಆಶ್ವಾಸನೆ ಕೊಡ್ತಾರೆ, ಅದು ಇಡ್ಸಿಲ್ಲ ನಮಗೆ ರೈತರಿಗೆ ಅಂದರೆ ತಿರ್ಗಾ ಪ್ರತಿಭಟನೆ ಹಮ್ಮಿಕೊತಾರೆ. ಆಗ ಯಾವ ಗುಂಡಿಗೂ ಎದುರಲ್ಲ, ದಾಳಿಗೂ ಇರಲ್ಲ, ದಂಡಿಗೂ ಎದುರಲ್ಲ, ವಿಧಾನಸೌಧ ಮುತ್ತಿಗೆ ಚಲೋ ಮಾಡ್ತೀವಿ. ಆಗ
ಎಷ್ಟು ಒಕ್ಕೂಟಗಳು ಬಂದಿದೆ ಇಲ್ಲಿಗೆ?
23 ಸಂಘಗಳ ಒಕ್ಕೂಟಗಳು 31 ಜಿಲ್ಲೆಯಿಂದ.
ತಾವು ಎಲ್ಲಿಂದ ಬಂದಿರೋದು?
ನಾವು ಮಂಡ್ಯದಿಂದ ಬಂದಿದ್ದೀವಿ.
ಓಕೆ, ತಮ್ಮ ಹೆಸರು?
KRS Ramegowda ಅಂತ.
KS ರಾಮೇಗೌಡರವರು ಈ ಕುರಿತು ರೈತರ ಬಗ್ಗೆ ತುಂಬಾ ಚರ್ಚೆ ನಡೆದಿದ್ದಂತ ವಿಷಯನ ನಮ್ಮ ಚಾನಲ್ ತಿಳಿಸಿದ್ರು.
ಏನಾಗಲ್ಲ, ಒಳ್ಳೆ ಕತೆ ಅದಂತ ಇರ್ಬೇಕಾಯ್ತು ನಾವು.
Okay okay Arakshaka Vani news YouTube channel. ಸರ್ಕಾರ ಸ್ಪಂದಿಸ್ತಾ ಇದೆಯೋ ಸ್ಪಂದಿಸ್ತಾ ಇಲ್ವೋ ಇದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಿ.
ಸರ್, ನಮ್ಮ ಸರ್ಕಾರ ಸ್ಪಂದಿಸ್ತಾ ಇಲ್ಲ.
ಓಕೆ,
ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಾವು ಒಕ್ಕೂಟದಲ್ಲಿ ಮಿನಿಸ್ಟರ್ ಬಂದ್ರು, ಅವ್ರು ಏನೋ ಒಂದು ಭರವಸೆ ಕೊಡ್ತಾರಂತ ನಿಟ್ಟಿನೊಳಗೆ ನಾವು ನಿರೀಕ್ಷೆಯೊಳಗೆ ಎಲ್ಲರೂ ಕಾಯ್ತಾ ಇದ್ವಿ. ಇವ್ರು ಏನೇನೋ ಹೇಳ್ಬಿಟ್ರು ಎಲ್ಲ. ಇದು ಇದ್ರಂತ ನಾನು ಸುಮಾರು ಸರಿ ಬಂದಂತ ದಾಖಲಾತಿಗಳು. ನಾನು 2 ಸರಿ ಚಲೂರು ಸ್ವಾಮಿ 2 ಸರಿ ಕೊಟ್ಟಿದ್ದೀನಿ, ಒಂದ್ಸರಿ ಫೋನ್ ರೆಡ್ಡಿ ಅವ್ರು ಬಂದು ತಗೊಂಡು ಹೋಗಿದ್ದಾರೆ.
ಓಕೆ, ಹಿಂಗೆಲ್ಲ ನೋಡಿದ್ರೆ ಸರ್ಕಾರ ನಿಮಗೆ ಈಡೇರಿಸುತ್ತೆ ಅಂತೇಳಿ ಅನಿಸ್ತಾ ಇದೆಯಾ?
ಇಲ್ಲ ಸರ್, ಯಾಕಂದ್ರೆ ನಾವು ನೋವು ತಿಂದ್ಬಿಟ್ಟಿದ್ದೇವೆ ಆಲ್ರೆಡಿ. ಇವತ್ತು ಯಾಕೆ ನಮ್ಗೆ ನೋವು ಆಗಾಕತ್ತೈತಿ ಅಂತಂದ್ರೆ, ಆಲ್ರೆಡಿ ಒಂದ್ 3-4 ಸರಿ ನಾನು ಹೆಣ್ಮಕ್ಳನ್ನ ಉತ್ತರ ಕರ್ನಾಟಕದಾಗಿಂದ ಹುಬ್ಬಳ್ಳಿಯಿಂದ ತಗೊಂಡ್ ಬಂದಿದ್ದೀನಿ. ಆ ಹೆಣ್ಮಕ್ಳು ತರ ಕಷ್ಟ ಅವರಿಗೆ ಗೊತ್ತು.
ಅಕ್ಕ, ಇದು ಸರಿ ಆಗೋರ್ಗು ಹೋಗೋದ್ ಬೇಡಕ್ಕ, ಇಲ್ಲೇ ಉಳೋ ನಾವು. ಇದು ಸರಿ ಆಗೋರ್ಗು ಹೋಗೋದ್ ಬೇಡ.
ಅದಕ್ಕೆ ನಾನು ಇದೊಂದ್ಸರಿ ಜೀವ ಹೋದ್ರೂ ಪರವಾಗಿಲ್ಲ, ನಾವ್ ಇಲ್ಲೇ ಕುಂದಿರ್ತೀವಿ. ನಮ್ಗೆ ತಕ್ಕನಾಗಿ ಅವ್ರಿಗೆ ಹೇಳ್ಬೇಕು, ಕಡ್ಡಾಯವಾಗಿ ನಾನು ಮಾಡ್ತೀನಿ ಅಂತ. ಇವತ್ತು ಇವರು ಸಹಕಾರಿ ಸಂಘದ ಸಾಲವನ್ನು ಮಾತ್ರ ಬಡ್ಡಿ ಮನ್ನಾ ಮಾಡ್ತಾ ಇದ್ದಾರೆ, ರಾಷ್ಟ್ರೀಯ ಬ್ಯಾಂಕ್ಗಳನ್ನು ಮಾಡ್ತಾ ಇಲ್ಲ. ಇವತ್ತು ನಾನು ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರ ಆಗಿರ್ಬೋದು, ನಾನು ಎರಡಕ್ಕೂ ಕೂಡ ಹೇಳ್ತೀನಿ, ಎರಡು ಸರ್ಕಾರದವರು ಕೂಡ ಮಾಡಿದ್ರೆ ಏನ್ ದೊಡ್ಡಾಗದಲ್ಲ. ಅದು ಒಂದ್ ತಾಯಿ ಒಂದ್ ತಂದೆ ಇದ್ದಂಗೆ. ತಂದೆ ತಾಯಿ ಯಾರು ಸೇರಿ ಮಕ್ಕಳು ಸಾಕಾಗಲ್ವಾ? ಇವ್ರು ಯಾರ್ಯಾರು ಮಿನಿಸ್ಟರ್ ಕಳ್ಸೋದು, MPಗಳು ಕಳ್ಸೋದು, MLAಗಳು ಕಳ್ಸಿದ್ರೆ ನಮ್ ಕನಸು ಅಂತೂ ಆಗೋದಿಲ್ಲ, ಪರಿಹಾರ ಅಂತ.
ಲಾಸ್ಟ್ನೇದಾಗಿ ಮಿನಿಸ್ಟರ್ ಬರಬೇಕು ಅನ್ನೋದು ನಿಮ್ಮ
CM ಕಡೆಯಿಂದ ನಮಗೆ ನಮ್ಮ CM ಕಡೆಯಿಂದ ಏನಾಗುತ್ತೆ ಏನು
CM ಕಡೆಯಿಂದಾನೇ ಬರಬೇಕು. ಕೆಲವೊಂದು ಒಕ್ಕೂಟಕ್ಕೆ ಏನ್ ಹೇಳ್ತೀರಾ ಸಂದೇಶನ? ರೈತ ಒಕ್ಕೂಟಕ್ಕೆ, ಬೇರೆ ಅನ್ಯ ಒಕ್ಕೂಟಗಳಿದೆ, ಆ ಒಕ್ಕೂಟಕ್ಕೆ ಏನ್ ಹೇಳ್ತೀರಾ ನಿಮ್ ಕಡೆಯಿಂದ?
ಎಲ್ಲ ರೈತ ಸರ್, ಎಲ್ಲ ನನ್ನ ರೈತ ಒಕ್ಕೂಟದವ್ರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂತಂದ್ರೆ, ನಮ್ಮ ರೈತ ಸಂಘದಲ್ಲಿ ಕೂಡ ರೈತ ಒಕ್ಕೂಟದಲ್ಲಿ ಕೂಡ ನಾನು ಯಾವತ್ತೂ ಒಂದಾಗಲ್ವ ಅಲ್ಲಿವರೆಗೂ ನಮ್ಗೆ ಯಾವುದೇ ಸರ್ಕಾರ ಬರಲ್ಲ, ನಮ್ಗೆ ಯಾವ ರೈತರಿಗೂ ನ್ಯಾಯ ಸಿಗಲ್ಲ. ನಿಜವಾಗ್ಲೂ ನಾವು ಹೋರಾಟಗಾರಾಗಿದ್ದರೆ, ನಿಜವಾಗ್ಲೂ ನಾವು ರೈತರಿಗೆಲ್ಲರಿಗೂ ನ್ಯಾಯ ಕೊಡ್ಸೋದಾಗಿದ್ರೆ ಇವತ್ತು ಎಲ್ಲರೂ ಫ್ರೀಡಂ ಪಾರ್ಕಲ್ಲಿ ಇದ್ದೀವಿ. ಇವತ್ತು ನಾವು ಇದನ್ನ ನೋಡಿದ್ರು ಕೂಡ ಸಾಧ್ಯ ಆದ್ರೆ ಇಲ್ಲಿ ಹತ್ತಿರದಾಗಿರೋ ಪ್ರತಿಯೊಬ್ರು ಬಂದು ಕೂಡ ಇಲ್ಲಿ ಜಾಯಿನ್ ಆಗ ಮುಂದಿನ ದಿನಮಾನದಾಗೂ ನಾವು ಸೇರೋಣ. ಇಡೀ ನಮ್ಮ ಇದಕ್ಕೆ ನಾವು ಸೇರಿದಾಗ ಮಾತ್ರ ನಾವು ನಮ್ಮ ಕೋಟೆಯನ್ನು ಭದ್ರವಾಗಿ ಉಳಿಸ್ಕೊಳಕ್ಕಾಗ್ತದೆ. ಹಿಂದೆ ಬ್ರಿಟಿಷರ ಸರ್ಕಾರ ಓಡಿಸ್ಬೇಕಾದ್ರೆ ರಾಣಿ ಚೆನ್ನಮ್ಮ ಆಗಿರ್ಬೋದು, ಸುಮಾರು ಮಹನೀಯರು ಎಲ್ಲ ಸಾಧಕರು ಕೂಡ ಹೋರಾಡಿದ್ರು. ಇವತ್ತು ಇದು ನಮಗೆ ಸರ್ಕಾರ ಅನ್ನುವಂಥ ಬ್ರಿಟಿಷರ ಸರ್ಕಾರ ಆಗತ್ತೆ. ಇವತ್ತು ಸ್ವತಂತ್ರ ಸಿಕ್ಕತ್ತೆ ಅಂತ ಹೇಳ್ತಾರೆ, ಯಾರಿಗೂ ಸ್ವತಂತ್ರ ಸಿಕ್ಕಿಲ್ಲ. ಇವತ್ತು OTS ಯಾಕೆ ಆಗ್ತಿದೆ? ನಾವು ಬಡ್ಡಿ ಕಟ್ತಾ ಇಲ್ವಾ? ಇವತ್ತಿಲ್ಲ ನಾಳೆ ಬಡ್ಡಿ ಕಟ್ಟಲ್ವಾ? ಇಂಥವೆಲ್ಲ ರೂಲ್ಸ್ ಗಳನ್ನ ಯಾಕ್ರಿ ಮಾಡ್ತಾರೆ? ಇವ್ರು ಈ ತರ ಮಾಡೋದ್ರಿಂದ ಎಷ್ಟು ಅಮಾಯಕರು ಜೀವ ಹೋಗಾಕತ್ತಾವು. ಒಂದು ಹೆಣ್ಮಗಳ ಪರಿಸ್ಥಿತಿ ಮೊನ್ನೆ ದಿನ ಆ ಗಂಡ ಸತ್ತೋದ, ಸಣ್ಣ ಏಜ್ ಆ ಅಮ್ಮಂಗೆ, ಚಿಕ್ಕ ಚಿಕ್ಕ ಮಕ್ಳು. ಇವತ್ತು ಹೆಣ್ಣು ಪರಿಸ್ಥಿತಿ ಏನಂತಂದ್ರೆ ಗಂಡ ಇಲ್ಲ ಅಂದ್ರೆ ಆಕೆಗೆ ಏನು ಬೆಲೆ ಇಲ್ಲ. ಅದಕ್ಕೋಸ್ಕರ ನೋವು ಆಗ್ಲಿಕ್ಕತ್ತೈತಿ ನನಗ. ನಾನು ಇಷ್ಟೇ OTS ಅಂದ್ರೆ ದಯಾಮರಣ ಅಲ್ಲ, ಅದು ಏನಾಗಿದೆ ಅಂತಂದ್ರೆ OTS ಆಗಿದೆ, ಇವತ್ತು ನಂದೇ ಆಗಿದೆ.
ಅಂತ. ಹೌದು, ಹಂಗೆ ಯಾರು ಇವಾಗ ಇವ್ರು OTS ಮಾಡಿದ ತಕ್ಷಣ ಮುಗಿದ ಕತೆ ಅವ್ರದ್ದು.
ಇವತ್ತು ಬ್ಯಾಂಕ್ ಅಧಿಕಾರಿಗಳು ನನ್ನ ಹತ್ರ ಮಾತಿರೋ ರೆಕಾರ್ಡಿಂಗ್ ಇದೆ.
ಸತ್ತಂಗ ಅವ್ರೀಗ.
OTS ಆಗಿದೆ, ನೀವು ಬ್ಯಾಂಕಿಗೆ ಬಂದು ಭೇಟಿ ಆಗ್ರಿ ಅಂತ.
ಏನ್ ನಿಜ ಏನ್ರಿ?
OTS ಅಂತ ಭಯ ಆಗಲ್ವಾ, ಬೇಜಾರಾಗಲ್ವಾ? ಇವತ್ತು ಅದ್ರ ಬಗ್ಗೆ ತಿಳುವಳಿಕೆ ಅದೇನ್ ಮಾಡ್ತೀಯ ಮಗನೇ ಮಾಡು ಅಂತೀನಿ. ಗೊತ್ತಿಲ್ದವ್ರವ್ರು ಜೀವ ಕಳ್ಕೊಳಕತ್ತಾರ, ಆ ಮಕ್ಳು ಪರದೇಶ ಆಗತ್ತವ, ತಾಯಿಯಂದ್ರೆ ತಾಳಿ ಹೋಗಾಕತ್ತವ. ಇದನ್ನೆಲ್ಲ ತಡಿಬೇಕು. ನೀವು ನಿಜವಾಗ್ಲೂ ರೈತರಿಗೋಸ್ಕರ ಇದ್ರೆ, ಪ್ರಜೆಗಳಿಗೋಸ್ಕರ ಸರ್ಕಾರ ಅಂತ ಇದ್ರೆ ಇದನ್ನ ಫಸ್ಟ್ ಈ ಕಷ್ಟವನ್ನು ಪರಿಹಾರ ಮಾಡ್ರಿ. ಇಲ್ಲಾಂದ್ರೆ ನೀವು ಯಾರು ಕೂಡ ಲಾಯಕ್ಕಲ್ಲ, ಆ ಚೇರಲ್ಲಿ ಯಾರು ಕೂಡ ಹೋಗ್ಬೇಡ್ರಿ. ಇವತ್ತು ಮುಂದೆ MP election ಬರಾಕತ್ತೈತಿ, ಎರಡೇ ಎರಡು ತಿಂಗಳಲ್ಲಿ ನಿಮ್ದು ಹಣೆ ಬರ ನಾವು ಬರೀತೀವಿ. ಇವತ್ತು ನಾವ್ ಏನ್ ಸಂದೇಶವನ್ನು ಹೊರಡಿಸಕತ್ತೀವಿ, ಏನು ನಾವು ಜನರಿಗೆ ಅರಿವನ್ನು ಮೂಡಿಸ್ತೀವಿ ಅಂತಂದ್ರೆ ಇವತ್ತು ಯಾವುದೇ ಪಕ್ಷಕ್ಕೂ ನಾವು ಓಟ್ ಹಾಕಲ್ಲ. ನಾವು ನೋಟಾ ಬಟನ್ ಒತ್ತಿದಾಗ ನಿಮ್ದು ಹೋಗ್ತೈತೆ, ರೈತ ಶಕ್ತಿ ಏನಂತ ಅವತ್ತು ತಿಳಿಸ್ತೇವೆ ನಾವು ನಿಮ್ಗೆ ಏನಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you.
ನಮ್ಮ ಶ್ರೀಮಾನ್ಯ ಒಕ್ಕೂಟದ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಬೋಯವರು ನಮ್ಮ ಚಾನಲ್ ಕುರಿತು ಮಾತಾಡ್ತಾರೆ. ತುಂಬಾ ಹೋರಾಟ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ.
ಸರ್ ಏನಿಲ್ಲ, ಇವತ್ತು ಬಂದಂತ ಎಲ್ಲ ಹಲವು ಜಿಲ್ಲಾಧ್ಯಕ್ಷಗಳು, ಮುಖಂಡರುಗಳು ಮತ್ತೆ ಹೋರಾಟಗಾರರೆಲ್ಲರ ಮುಖಾಂತರ ನಾನು ಹೇಳ್ತೀನಿ ಅಂದ್ರೆ, ಬಂದಿರೋರೆಲ್ಲ ಅವರೆಲ್ಲ ಅವರವರ ಸ್ವಯಂ ಸ್ವಯಂವಾಗಿ ಬಂದವರೆಲ್ಲರೂ ಖುಷಿ ಆಗುತ್ತೆ ನನಗೆ. ಯಾರು ಕೂಡ ದುಡ್ಡು ಕೊಟ್ಟು ಕರೆದಾಗ ಬಂದಿಲ್ಲ ಇಲ್ಲಿ. ನಿಮಗೆ ಗೊತ್ತಿರಂಗೆ ಎಲ್ಲರೂ ಅವ್ರವ್ರ ಸ್ವಯಂ ಸಿದ್ಧವಾಗಿ ಅವ್ರವ್ರ 10 ರೂಪಾಯಿ ಖರ್ಚು ಮಾಡ್ಕೊಂಡು ಬಂದಿದ್ದಾರೆ ಸರ್.
ಆಲ್ರೆಡಿ ನಮ್ಮ ಚಾನಲ್ ಅಲ್ಲಿ ಹಾಕಿದೀವಿ ನಿಮ್ಮ ವಿಷಯನ.
ಖಂಡಿತವಾಗ್ಲು ಹೌದು ಸರ್.
ಎಲ್ಲ ಪಾಪ ತುಂಬಾ ಒಳ್ಳೆತನದಿಂದ ಇಲ್ಲಿಗೆ ಬರ್ಮಾಡ್ಕೊಂಡಿರಾ. ಹೆಚ್ಚಿನ ಸಾವಿರ ಸಂಖ್ಯೆ, ಲಕ್ಷ ಸಂಖ್ಯೆಯಲ್ಲಿ ಅಂತ ಹೇಳ್ತಾರೆ. 10,000 ಜನ ಸೇರಿರ್ಬೋದು ಅನ್ಸುತ್ತಾ ನಿಮ್ ಲೆಕ್ಕ?
ಸರ್ ಜನ ಸೇರಕ್ ಬಂದಾಗ ನಾವು ನಮ್ಮನ್ನ ಅಲ್ಲಲ್ಲೇ ತಡೆಗಟ್ಬಿಟ್ರು ಸರ್. ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ವಿ, ಬರ್ಬೇಕಾದ್ರೆ ಅಲ್ಲಲ್ಲೇ ತಡೆಗಟ್ಬಿಟ್ರು. ನಮ್ಮವರೆಲ್ಲ ಬರ್ಬೇಕಾದ್ರೆ ಕೇಳ್ರಿ, ಇಲ್ಲಿದ್ದಾರೆ ನಮ್ಮ ಅಧ್ಯಕ್ಷಗಳು. ತಡೆಗಟ್ಟಿ ರೈಲ್ವೆ ಡಿಪಾರ್ಟ್ಮೆಂಟ್ ನಮಗೆ ಅನ್ಯಾಯ ಮಾಡ್ತು. ಸಾಲದಿದ್ದಕ್ಕೆ ಇಲ್ಲಿ ಪೊಲೀಸ್ ಸಿಬ್ಬಂದಿಯವರು ಕೂಡ ನಮ್ಮವ್ರನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡಿದ್ರು. ಇರ್ಲಿ, ತೊಂದರೆ ಇಲ್ಲ, ಏನು ಮಾಡೋಕ್ಕಲ್ಲ. ಅವ್ರ ಸರ್ಕಾರದ ಆದೇಶದ ಮೇರೆಗೆ ಅಲ್ಲಿರುವಂತ ಸಿಬ್ಬಂದಿಗಳು ಕೆಲಸ ಮಾಡಿರ್ತಾರೆ. ನಮ್ಮ ಉದ್ದೇಶ ಏನ್ ಗೊತ್ತಾ ಸರ್, ಇವತ್ತೇನು ನಿಮಗೆ ಗೊತ್ತಿರಂಗೆ ಸ್ವಾಮಿ ಕಟ್ಟೆನ ಊರಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರು ಮತ್ತೆ ಅಲ್ಲಿರುವಂತ ತಾಲೂಕು ಅಧಿಕಾರಿಗಳು ಅವರೆಲ್ಲ ಸೇರ್ಕೊಂಡು ಕೀಳು ಗೋಮಾಳ ಅಂತ ಇರುವುದನ್ನ ಅವರೇ ಒತ್ತುವರಿ ಮಾಡ್ಕೊಂಡು ಅವ್ರ ಹೆಸರು ಮಾಡ್ಕೊಂಡಿದ್ರು. ನಿಮಗೆ ಕಂಡಿರಂಗೆ ಅಂತದನ್ನ ಬಿಡಿಸಿದ್ವಿ ನಾವು. ಅಂತದನ್ನ ಬಿಡಿಸಿ ಸರ್ಕಾರ ಆದೇಶ ಮಾಡಿದ್ರು, ಸರ್ಕಾರದವ್ರು ಮಾಡ್ಬೇಕು, ಅಧಿಕಾರಿಗಳು ಮಾಡ್ಬೇಕು, ನಾವು ಬಿಡಿಸಿದ್ವಿ. ಮತ್ತೆ ಮೊನ್ನೆ ನಮ್ಮ ಇದು ಯಾವುದು ರಾಮನಾಥ್ಪುರ ಎಂಬ ಗ್ರಾಮದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ 30-40 ಸರ್ಕಾರ ವಿತರಣೆ ಮಾಡಿ ಸೈಟು ಖಾತೆ ಮಾಡಿಕೊಟ್ಟಿಲ್ಲ, ಅವರಿಗೆ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿ ಖಾತೆ ಮಾಡಿಕೊಟ್ಟಿಲ್ಲ. ಇಂಥವೆಲ್ಲ ಹಲವಾರು ಇದೆ. ಈ ನಾನು ಬುಧವಾರ ರೆಡಿ ಮಾಡಿ ಕೊಡ್ತೀನಿ ಅಂತ ಹೇಳಿ ಯಾರೋ ಗ್ರಾಮ ಪಂಚಾಯತ್ PDO ಅವರು ಹೇಳಿದ್ರು. ಆಮೇಲೆ ಅಲ್ಲಿ ಇವ ಕೂಡ ಹೇಳಿದ್ರು, ನಾವು ಪ್ರತಿಭಟನೆ ಮಾಡಿದೀವಿ. ಇಂಥವೆಲ್ಲ ಬೇಕಾದಷ್ಟಿದೆ ಸರ್ ಈ ರಾಜ್ಯದೊಳಗಡೆ. ಕೇಳೋದು ಮೇನ್ ನಾವೇನ್ ಕೇಳ್ತೀವಿ, ರೈತರಿಗೆ ಸೂಕ್ತವಾದ ಬೆಲೆ ಬೆಂಬಲಿಸಿ, ಸೂಕ್ತವಾದ ನ್ಯಾಯ ಕೊಡಿ, ರೈತನೇ ಆ ಬೆಲೆಗೆ ಬೆಂಬಲ ಕೊಡುವಂತೆ ಮಾಡಿ. ನೀವು ಯಾವುದೇ ಕಾರಣಕ್ಕೂ ನಾನು ಹೇಳೋದೇನಂದ್ರೆ, ಒಬ್ಬ ಉದ್ಯಮಿ ಮಗ ಯೂಸ್ ಮಾಡಿ ಬಿಸಾಕುವಂತ ಒಂದು ಕಾಂಡಮಿಗಿರೋ ಬೆಲೆ ನಾವು ಬೆಳೆದಂತ ರೈತನಿಗಿಲ್ಲ ಬೆಲೆ. ಆ ಕಾಂಡಮಿಗೆ ರೇಟ್ ಕಟ್ತೀರಿ, ನಾವು ರೈತ ಅಂತ ಬೆಳೆದಂತ ಬೆಳೆಗೆ ರೈತ ರೇಟ್ ಕೊಡಕ್ ಆಗ್ತಲ್ಲ ನಿಮ್ ಯೋಗ್ಯತೆಗೆ. ಕಾಂಡಮಿಗೆ ಬೆಲೆ ಕಟ್ತೀರಿ, ಕಾಂಡಮಲ್ಲಿ ಮಾರ್ಕೆಟ್ ನಾವು ಬೆಳೆದಂತ ಬೆಳೆಗೆ ರೈತ ಕೊಡ್ತಾ ಇಲ್ವಲ್ಲ, ನಿಮ್ ಚಟ ತೀರ್ಸ್ಕೊಳ್ಳುವಂತ ಕೆಲಸ ಮಾಡ್ತೀರಿ. ಅಂತವರಿಗೆ ಅಂತದೇ ನ್ಯಾಯ ಇದ್ದಾಗ ನಮ್ಮ ರೈತರಿಗೆ ಯಾಕೆ ನ್ಯಾಯ ಇಲ್ಲ ಸರ್? ಒಂದ್ ಇನ್ನೊಂದು ನಾನೇನ್ ಹೇಳ್ತೀನಿ ಅಂದ್ರೆ ಸರ್, ನೀವೊಬ್ರು ಉದ್ಯಮಿ ಸರ್, ನಿಮ್ಗೆ ತಿಂಗಳ 50,000 ಕೊಡ್ತಾರೆ ಸರ್. 6 ಲಕ್ಷ ಒಂದ್ ವರ್ಷ, 6 ಲಕ್ಷ ಒಂದ್ ವರ್ಷಕ್ಕೆ ಸರ್. ನೀವು 6 ಲಕ್ಷ ರೂಪಾಯಿ ದುಡ್ಡನ್ನ ಒಂದ್ ಕಡೆ ಎಲ್ಲಾರು ಬಿಸಾಕಿ ಬಂದ್ ಮನೇಲಿ ನಿದ್ರೆ ಮಾಡಿ ಸರ್, ನೋಡೋಣ ನೀವು ಉದ್ಯಮಿಗಳು. ಸಾಧ್ಯನಾ? ಸಾಧ್ಯ ಸರ್? ನಿದ್ರೆ ಮಾಡ್ತೀರಾ ನೀವು 6 ಲಕ್ಷ ಒಂದ್ ಕಡೆ ಬಿಟ್ಟು?
ಇಲ್ಲ, ಎಲ್ಲಿ ಸಾಧ್ಯ ಆಗುತ್ತೆ?
ಆಗುತ್ತಾ? ಆಗಲ್ಲ, ಆಗಲ್ಲ ಸರ್. ಯಾಕಾಗಲ್ಲ ಅಂದ್ರೆ ಅದು 6 ಲಕ್ಷ ರೂಪಾಯಿ ನೀವು ದುಡ್ದಿರ್ತೀರಿ. ನಾವು ರೈತರ ಮಕ್ಕಳು, ರೈತರು ಒಂದೊಳಗೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತೀವಿ. ಮತ್ ನಾವ್ ಹೆಂಗ್ ಸರ್ ನಿದ್ರೆ ಮಾಡ್ಬೇಕು? ನಾವ್ ಹೆಂಗ್ ನಿದ್ರೆ ಮಾಡ್ಬೇಕು ಸರ್?
ಕಡೆಯದಾಗಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸಲಿಲ್ಲ ಅಂದ್ರೆ ಸರ್ಕಾರಕ್ಕೆ ಏನು ನೀವು?
ಸರ್, ಈಗಾಗಲೇ ನಾವು ಯುವ ಘಟಕದ ರಾಜ್ಯಾಧ್ಯಕ್ಷ ನಾನು ಚಂದ್ರಶೇಖರ್ ಬಾವಿ ಅಂತೇಳಿ, ಈಗಾಗಲೇ ನಮ್ಮ ಒಲವೇನಂದ್ರೆ ಇಂಥ ಯುವಕರೆಲ್ಲ ಇದ್ದಾರೆ, ಬರ ಇಲ್ಲ, ಇಂಥ ಯುವಕರೆಲ್ಲ ಇದ್ದಾರೆ ಸರ್. ನಮ್ಮ ಉದ್ದೇಶ ಬೇರೆ ಇದೆ. ನಾವೇನ್ ಮಾಡ್ತಾ ಇದೀವಿ ಸರ್ ಅಂದ್ರೆ, ಹಳ್ಳಿ ಒಳಗಡೆ ಹಳ್ಳಿಲಿ ಒಬ್ಬನ ರೈತ ಅನ್ನೋ ಒಬ್ಬ ಹುಡುಗನ ಅಧ್ಯಕ್ಷ ಮಾಡ್ತಾ ಇದ್ವಿ. 5117 ಗ್ರಾಮ ಪಂಚಾಯತಿ ಇದೆ ಸರ್ ಕರ್ನಾಟಕದಲ್ಲಿ. ಒಂದು ಗ್ರಾಮ ಪಂಚಾಯತಿಲಿ ಮಹಿಳೆಯರ 10 ಜನ, ಜೆಂಟ್ಸ್ 10 ಜನ ಕರೆಯುವಂತ ಕಾರ್ಯಕ್ರಮ ಆಗ್ಲೇ ಕೈಗೊಂಡಿದೀವಿ. ಸರ್ಕಾರಕ್ಕೆ ನಾವು ಮನವಿ ಕೊಡಲ್ಲ, ಮೇಲ್ ಮುಖಾಂತರ ಕಳಿಸ್ತೀವಿ. ನಾವು ಈಗ ನಾವು ಮುಂದುವರೆದೀವಿ ರೈತರು. ಸರ್ಕಾರದ ಹತ್ರ
ಮಾಡ್ಕೋಬೇಕು. ಇಲ್ಲೆಲ್ಲ ಸಮ್ಮುಖದಾಗ ಅವರು ಏನ್ ಆಗ್ತೈತೆ ಅನ್ನುವಂಥ ವಿಷಯ ಅವರೇ ಬರ್ಬೇಕು. ಅವ್ರು ಬರೋವರೆಗೂ ನಾವು ಎಂತೂ ಬಿಡಲ್ಲ. ಅವ್ರು ಅದಕ್ಕೆ ಸರಿಯಾದ ಕ್ಲಾರಿಟಿ ಕೇಳಿದ್ರೆ ಮಿನಿಸ್ಟರ್ ಓಡ್ ಹೋದ್ರು. ಓಟ್ ಹಾಕಲ್ಲ ಅಂತಂದ್ರೆ ಹೆಂಗಾಗುತ್ತೆ ಅವ್ರಿಗೆ? ಇವತ್ತಿನ ಸರ್ಕಾರಕ್ಕೆ ನಾನು ಹೇಳ್ತೇನೆ, ಇವತ್ತು ಕೇಂದ್ರ ಸರ್ಕಾರಕ್ಕೂ ಹೇಳಕತ್ತೇನೆ ನಾನು, ರಾಜ್ಯ ಸರ್ಕಾರಕ್ಕೂ ಹೇಳಕತ್ತೇನೆ. ನಾಳೆ ಬರ್ತಕ್ಕಂಥ MP election ಅಲ್ಲಿ ನಾವು ಅವ್ರಿಗೆ ಸರಿಯಾದಂತ ಪಾಠ ಕಲಿಸ್ತೇವೆ. ಇವತ್ತು ನಾವು ಯಾರು ಎಲೆಕ್ಷನ್ ಇಲ್ಲದೆ ಇದ್ರೂ ಪರವಾಗಿಲ್ಲ, ನಮ್ಮ ರೈತ ಸಂಘದವರೆಲ್ಲ ಕೂಡಿ ದುಡ್ಡು ಹಾಕೊಂಡು ಅಡ್ಡಾಡಿ ಖರ್ಚು ಮಾಡಿ ನೋಟಾ ಬಟನ್ ಒತ್ತಿಸ್ತೇವೆ ಸರ್. ನೋಟಾ ಬಟನ್ ಒತ್ತಿಸ್ತೇವೆ. ಯಾರು ಎಲ್ಲ ಮಹಿಳೆಯರಿಗೆ ಈಗಾಗಲೇ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಅರಿವು ಮೂಡಿಸ್ತಾ ಇದ್ದೀವಿ. ವಿಶೇಷವಾಗಿ ಒಂದು ಹೆಣ್ಣನ್ನ ನಾವು ಪರಿಗಣಿಸಿದ್ರೆ ಮಾತ್ರ ಪ್ರತಿಯೊಂದು ಮನೆಯಲ್ಲೂ ಕೂಡ ಗೊತ್ತಾಗುತ್ತೆ. ಆ ಹೆಣ್ಮಕ್ಳಿಗೆ ನಾವು ಅದನ್ನ ಅರಿವು ಮೂಡಿಸೋದು ಕೆಲಸ ಮಾಡಕತ್ತೀವಿ.
ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ನಮ್ಮ ಹೊಟ್ಟೆ ಕೂಗನ್ನು ಕೇಳದ ಭ್ರಷ್ಟ ಸರ್ಕಾರಕ್ಕೆ ಕೊಡಲೇಬೇಕು, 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 ಕೊಡಲೇಬೇಕು.
ಬೆಂಬಲ ಬೆಲೆ ಕೊಡಲೇಬೇಕು.